Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಅವರ ಗಾನಯಾನವನ್ನು ನೀವು ಬಹಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಸರ್ ಬಗ್ಗೆ ಕತೆಗಳನ್ನು ಹೇಳೋದು ನನಗೂ ಬಹಳ ಪ್ರಿಯವಾದ ಸಂಗತಿ. ಹಂಸಲೇಖ ಅವರ ವ್ಯಕ್ತಿತ್ವದಲ್ಲಿ ಒಂದು ಬಹಳ ದೊಡ್ಡ ಗುಣ ಅಂತಂದರೆ ಅವ್ರು ಯಾವತ್ತೂ ದುಡ್ಡಿಗೆ ಅಂತ ನೋಡ್ತಾ ಇರಲಿಲ್ಲ, ಬಜೆಟ್ ಅಂತ ನೋಡ್ತಾ ಇರಲಿಲ್ಲ. ಸಿನಿಮಾ ಒಳ್ಳೆದಾ ಮಾಡ್ಕೊಳ್ಳೋಗಯ್ಯ, ಬೇಕಾದ್ರೆ ನಾನೇ ದುಡ್ಡು ಕೊಡ್ತೀನಿ, ಸಿನಿಮಾ ಚೆನ್ನಾಗಿ ಬಂದರು. ಹೀಗೆ ಚೈತ್ರದ ಪ್ರೇಮಾಂಜಲಿ ಇದೇ ಥರದಲ್ಲಿ ಮಾಡಿದ್ದೀನಿ, ನಾನು ಕತೆ ಹೇಳಿದ್ದೀನಿ. ಕಳೆದ ಸಂಚಿಯಲ್ಲಿ ಅಷ್ಟೇ ಶ್ರೀಗಂಧದ ಬಗ್ಗೆ ಹೇಳಿದೆ. ಶ್ರೀಗಂಧದಲ್ಲಿ ಕೂಡ PH Vishwanath ಆಗಂತೂ ಶ್ರೀಗಂಧ ಮಾಡುವ ಟೈಮ್ನಲ್ಲಂತೂ ಅವರು ಚಾಮುಂಡೇಶ್ವರಿ, ಆಕಾಶು, ಪ್ರಸಾದು, ಸಂಕೇತು ಹಿಂಗೆ ಓಡ್ತಾ ಇದ್ದಂಥವ್ರು, ಎರಡು ಸಿನಿಮಾಗೆ ಚೆನ್ನೈಗೆ ಹೋಗ್ತಾ ಇದ್ದಂಥವ್ರು. ಅವ್ರು ಒಂದು ನಿಮಿಷ ಕೂತ್ರೆ 4 ಜನ ಬಂದು ಕರೆಯೋರು ಸರ್ ಅಂತೇಳಿ. ಅವರು ಭಾಳ ಕಷ್ಟಪಟ್ಟು ಜನಾರ್ದನ ಹೋಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಪಕ್ಕದ ಗಾರ್ಡನ್ ಏರಿಯಾದಲ್ಲಿ, ಸರ್ ಏನು ಕೊಡೋಕ್ಕಾಗುತ್ತೋ ಇಲ್ವೋ, ನಿಮ್ಮ ಬಜೆಟ್ ಅಂತೂ ಕೊಡೋಕ್ಕಾಗಲ್ಲ ಅಂದರೆ, ಸಿನಿಮಾ ಮಾಡೋಣಯ್ಯ, ಬಜೆಟ್ ಮತ್ತು ನೋಡೋಣ, ರೆಕಾರ್ಡಿಂಗ್ನವ್ರು ಹುಡುಗ್ರದ್ದು ಏನಿದೆಯೋ ದುಡ್ಡು ಕೊಟ್ಬಿಡು, ನೀನು ಏನು ಕೊಟ್ಟರು ತಗೊಂತೀನಿ ನಾನು ಅಂತ ಹೇಳಿ ಶ್ರೀಗಂಧ ಆಯಿತು. ಅಂತಹದೇ ಕತೆ ಗಾನಯೋಗಿ ಪಂಚಾಕ್ಷರಿ ಗವಾಯಿತು. ಚಂದೋಡಿ ಬಂಗಾರೇಶು, ಚಂದೋಡಿ ಲೀಲಾ ಅವರ ಅಕ್ಕ ಚಂದೋಡಿ ಲೀಲಾ ಅವ್ರ ಜೊತೆಗೆ ಒಂದು ಬಹಳ ಅದ್ಭುತವಾದ ನಾಟಕ ಕಂಪ್ನಿಗಳನ್ನ ನಡೆಸ್ಕೊಂಡು ಬಂದರು. ಮುಂದಿನ ವರ್ಷ ಚಂದೋಡಿ ನಾಟಕ ಕಂಪನಿಗೆ 100 ವರ್ಷ ಆಗುತ್ತೆ. ಕನ್ನಡ ರಂಗಭೂಮಿ ಇತಿಹಾಸದಲ್ಲಿ ಚಂದೋಡಿ ಕಂಪನಿದು ಬಹಳ ದೊಡ್ಡ ಹೆಸರು. ಅವ್ರಿಗೊಂದು ಬಹಳ ದೊಡ್ಡ ಕನಸು ಗಾನಯೋಗಿ ಪಂಚಾಕ್ಷರಿ ಗವಾಯಿದು. ಈ ವಿಷಯ ಮಾತನಾಡುವಾಗ ಹಂಸಲೇಖ ಸರ್ಗೆ, ಹಂಸಲೇಖ ಅವ್ರ ಹತ್ರ ಬಂದು ನೀವೇ ಸಂಗೀತ ಕೊಡಬೇಕು ಅಂದಾಗ, ಆಯ್ತು ನಾನು ಕೊಡ್ತೀನಿ, ಏನು ಯೋಚನೆ ಮಾಡ್ಬೇಡ ನೀನು, ಬಜೆಟ್ಟು ಅಂತಂದರೆ ಇಲ್ಲ, ಈ ಥರದ ಸಿನಿಮಾಗಳಿಗೆ ಬಜೆಟೇ ಇಲ್ಲ ಅಂತ ಅನ್ಕ ನಾನು ಮಾಡಿಕೊಡ್ತೀನಿ ನಾನು ಅಂತ ಹೇಳಿದ್ರು. ಹಾಗೇ ಮಾಡಿದ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಸಿನಿಮಾದಲ್ಲಿ 16 ಹಾಡುಗಳಿದೆ, ಇನ್ನು 8 ಹಾಡುಗಳು ಬಳಕೆ ಆಗಿಲ್ಲ. 24 ಹಾಡುಗಳನ್ನು ಹಂಸಲೇಖ ಕಂಪೋಸ್ ಮಾಡಿದ್ದಾರೆ. ಎಲ್ಲದೂ ಅವರ ರಚನೆ, ಎಲ್ಲ ಬಸವಣ್ಣವ್ರ ರಚನೆ ಇದೆ, ಸರ್ವಭೂಷಣ ಶಿವಯೋಗಿಗಳ ರಚನೆ ಇದೆ, ತಾನ್ಸೇನ್ ರಚನೆ ಇದೆ, ಶಿಶುನಾಳ ಶರೀಫರ ರಚನೆ ಇದೆ, ತ್ಯಾಗರಾಜರ ರಚನೆ ಇದೆ, ಪುರಂದರದಾಸರ ರಚನೆ ಇದೆ, ನಿಜಗುಣ ಶಿವಯೋಗಿಗಳಿದೆ. ಇದು ಇಡೀ Karnataka ಸಂಗೀತದ ಪರಂಪರೆ ಇಲ್ಲಿದೆ. ತಾನ್ಸೇನನ್ನು ಅವರು ಉದ್ದೇಶಪೂರ್ವಕವಾಗಿ ತಂದಿದ್ದಾರೆ, ಅದಕ್ಕೊಂದು ಉದ್ದೇಶ ಇದೆ.
ಇಂತಹದ್ದೊಂದು ಅದ್ಭುತ ಸಿನಿಮಾಕ್ಕೆ ಸಹಜವಾಗಿ ಹಂಸಲೇಖ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು. ಮುಂದೆ ಈ ರಾಷ್ಟ್ರ ಪ್ರಶಸ್ತಿ ಬಂದಿದ್ದು ಬಾಪು ಪದ್ಮನಾಭ ಅವರಿಗೆ ಅಲ್ಲಮ ಸಿನಿಮಾಕ್ಕಾಗಿ. ಅಷ್ಟು ದೊಡ್ಡ ಗ್ಯಾಪ್ 95ರಿಂದ ಮತ್ತು 2020ರವರೆಗೂ ಬಹಳ ದೊಡ್ಡ ಗ್ಯಾಪ್ ಕನ್ನಡ ಚಿತ್ರರಂಗಕ್ಕೆ ಸಂಗೀತ ನಿರ್ದೇಶನಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿದ್ದಕ್ಕೆ ಸಿಕ್ತು. ಹಂಸಲೇಖ ಅವರ ಸಂಗೀತದ ಕೆರಿಯರ್ನಲ್ಲಿ ಇದೊಂದು ಬಹಳ ಅದ್ಭುತವಾದಂಥ ಸಿನಿಮಾ ಗಾನಯೋಗಿ ಪಂಚಾಕ್ಷರಿ ಗವಾಯಿ. ಮತ್ತು ನಾನು ಇದನ್ನು ಹೇಳುವಾಗಲೇ ಲೋಕೇಶ್ ಮತ್ತು ವಿಜಯ ರಾಘವೇಂದ್ರ ಇಬ್ಬರೂ ಕೂಡ ಆ ಪಾತ್ರವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಹಾನಗಲ್ ಕುಮಾರಸ್ವಾಮಿಯವರ ಶಿಷ್ಯರಾಗಿ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ಹೇಗೆ ಒಂದು ಸಂಗೀತ ಪರಂಪರೆಯನ್ನು Karnataka ಕ್ಕೆ ಕೊಟ್ಟು ಹೋದರು ಅಂತ ಹೇಳಿ ಅವರ ಶಿಷ್ಯರು ಪುಟ್ಟರಾಜ್ ಗವಾಯಿಗಳಿದ್ದರು. ಅವ್ರ ಹತ್ರ ಒಂದಿಷ್ಟು ಮಾಹಿತಿಗಳನ್ನು ತಗೊಂಡು ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳಿದ್ದ ಕಾಡ ಶೆಟ್ಟಿಹಳ್ಳಿ ಊರ ಸುತ್ತಮುತ್ತಲೇ ಈ ಚಿತ್ರವನ್ನು ಚಿತ್ರೀಕರಣ ಮಾಡಿದ್ರು. ಇದರ BGM ಕೆಲವು ಸನ್ನಿವೇಶದಲ್ಲಿ ಗುರುಗಳ ಹತ್ರ ಹೇಳ್ತಾನೆ ಅವನು, ನಾನು ಸಹಜವಾಗಿ ಮದುವೆ ಆಗಬೇಕು ಅನ್ನೋ ಹಂಬಲ ಇರುತ್ತೆ, ಮದುವೆ ಆಗ್ತೀನಿ ಅಂತಂದಾಗ ಅವನು ಹೇಳ್ತಾನೆ, ನೀನು ನೂರಾರು ಮಕ್ಕಳಿಗೆ ತಂದೆ ಆಗ್ತೀನಿ ಅಂದ್ಕೊಂಡಿದ್ದೆ, ಇಬ್ಬರು ಮಕ್ಕಳಿಗೆ ತಂದೆ ಆಗ್ತೀಯ ಆದರೆ ಆಗ್ಬಿಡು ಅಂತಂದ್ರೆ ಅವ್ನು ಬೇಡ ಅಂತ ಹೇಳಲ್ಲ. ಇವರು ಅವಾಗ ಇಲ್ಲ ಇಲ್ಲ ನಾನು ಬ್ರಹ್ಮಚಾರಿಯಾಗಿ ಉಳಿತೀನಿ ಅಂತ ತೀರ್ಮಾನ ಮಾಡ್ತಾರೆ. ಈ ಸನ್ನಿವೇಶದಲ್ಲಿ ಹಂಸಲೇಖ ಕೊಟ್ಟಿರುವ BGM ಇದೆಯಲ್ಲ, ಅದು ಬಹಳ ಅದ್ಭುತ. ಈ ಸಿನಿಮಾದಲ್ಲಿ ಅವರು ಕೊಟ್ಟಿರೋ ಹಾಡುಗಳು ಒಂದು ತೂಕ ಆದರೆ ಅವರು ಕೊಟ್ಟಿರುವ BGM ಬಹಳ ಇನ್ನೊಂದು ದೊಡ್ಡ ತೂಕ. ಓಂ ನಮಃ ಪ್ರಣವ ಅದು, ನೀಡು ಶಿವ ನೀಡದಿರು ಶಿವ ಅಂತೂ ಬಹಳ ಅದ್ಭುತವಾಗಿ ಬಂದಿದೆ. ಹಂಬಲ ಹಾಸುವ ಹಂಬಲ, ಮಹಾಗಣಪತಿ ತೇನನಂ, ನಾದ ತನು ಮನುಷ್ಯಂ, ಓಂಕಾರದ ಮಣ್ಣಿಂದಲೇ ಕಾಯ ಮಣ್ಣಿಂದಲೇ ಇದರಲ್ಲಿದೆ. ನೋಡಲಾಗದೆ, ಗಾನವಿದ್ಯಾ ಬಡಿ ಕಠಿಣ ಹೇ, ಇದು ತಾನ್ಸೇನ್ರವರದ್ದು ಬಳಸ್ಕೊಂಡಿದ್ದು. ಎಂದೂ ಇಲ್ಲದೆ, ಅತ್ತ ಇತ್ತ ಹೋಗದಂತೆ, ಆಮೇಲೆ ಉಮಂಡು ಗುಮಂಡು ಅಂತೂ ಭಾಳ, ನಾನು ಎಂಬುದು ನಾನಲ್ಲ, ಈ ಥರದ ಅನೇಕ 16 ಹಾಡುಗಳು ಈ ಸಿನಿಮಾದ ಬೇರೆ ಬೇರೆ ಸನ್ನಿವೇಶದಲ್ಲಿ ಬಳಕೆಯಾಗಿದೆ. ಇನ್ನೊಂದು ವಿಶೇಷ ಸಂಗತಿ ಅಂತಂದರೆ SP ಬಾಲಸುಬ್ರಹ್ಮಣ್ಯಂವರೆಗೂ ಈ ಸಿನಿಮಾ ರಾಷ್ಟ್ರ ಪ್ರಶಸ್ತಿಯನ್ನು ತಂದುಕೊಡ್ತು. ಹಾಗಾಗಿ ಗಾನಯೋಗಿ ಪಂಚಾಕ್ಷರಿ ಗವಾಯಿಯವರು ಸಿನಿಮಾ ಹಂಸಲೇಖ ಅವರ ಶಕ್ತಿ ಏನು ಅನ್ನೋದನ್ನು ತೋರಿಸ್ಕೊಡ್ತಾರೆ. ಖಂಡಿತ ಅವರು ಎಷ್ಟು ಮಾದರಿ ಸಂಗೀತಗಳನ್ನು ಮಾಡಬಲ್ಲರು, ಹಿಂದೂಸ್ತಾನಿ ಮಾಡಬಲ್ಲರು, ಕರ್ನಾಟಕೀಸ್ ಮಾಡಬಲ್ಲರು, ಜನಪದ ಮಾಡಬಲ್ಲರು, ಭಕ್ತಿಗೀತೆ ಮಾಡಬಲ್ಲರು, ತತ್ವಪದಗಳನ್ನು ಮಾಡಬಲ್ಲರು, ಎಲ್ಲವನ್ನ ಈ ಸಿನಿಮಾ ತೆರೆದಿಡ್ತು. ಇದಕ್ಕೂ ರಾಷ್ಟ್ರ ಪ್ರಶಸ್ತಿ ಎತ್ತರಕ್ಕೆ ಸಹಜವಾಗಿಯೇ ಹೋಯಿತು. ಹಾಗಾಗಿ ಈ ಥರದ ಸಿನಿಮಾ ಹುಡುಕಾಟದಲ್ಲಿ ಹಂಸಲೇಖ ಇದ್ದರು, ಅದು ಅವರಿಗೆ ಸಿಕ್ಕಿದ್ದು ಬಹಳ ಕನ್ನಡದ ಪುಣ್ಯ ಅಂತಲೇ ಹೇಳ್ಬೋದು. ಇದಾದಮೇಲೆ ಪೊಲೀಸ್ ಪವರ್ ಅಂತ ಒಂದು ಸಿನಿಮಾ, ಇದು ನಾನು ಬಹುಶಃ ಹಾಡುಗಳು ಹಿಟ್ ಆಗಬೇಕಾಗಿತ್ತು ಅನ್ನೋ ಪಟ್ಟಿಯಲ್ಲಿ ಸೇರಿಸಿ ಹೇಳ್ತಾ ಇದ್ದೀನಿ. ದೇವರಾಜ್ ಪ್ರೇಮ ಅವರು ಅಭಿನಯಿಸಿದಂಥ ಸಿನಿಮಾ ಇದು. ಯೋಗೇಶ್ ಹುಣಸೂರು ಇದರಲ್ಲಿ ಮಾಡಿದರು. ಓಹ್ ಬೆಳ್ಮುಗಿಲೆ, ನೂರು ಜನ್ಮವಾಗಲಿ, ಕನಸಲ್ಲಿ ನನ್ನ, ಈ ಥರದ ಹಾಡುಗಳು ಇದರಲ್ಲಿ ಇತ್ತಿತ್ತು.
ಹಾಗೆ ಹಂಸಲೇಖ ಸರ್ ಇಷ್ಟಪಟ್ಟು ಮಾಡಿದಂಥ ಇನ್ನೊಂದು ಸಿನಿಮಾ ದೊರೆ. ಇದು ಕುಂಬೀರ್ ಭದ್ರಪ್ಪನವರ ಬೇಲಿಯ ಹೂಗಳು ಅನ್ನುವ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ ಇದು. ಇದರಲ್ಲಿ ಒಂದು ಬಹಳ ದಿನಗಳ ಮೇಲೆ ಶಿವರಾಜ್ ಕುಮಾರಿಗೆ ಒಂದು ಒಳ್ಳೆಯ ಪಾತ್ರ ಸಿಕ್ಕಿತ್ತು. ಶಿವಮಣಿ ನಿರ್ದೇಶನ, ಭಾರತಿಯವ್ರಿಗೆ ಕೂಡ ಇದರಲ್ಲೊಂದು ಒಳ್ಳೆಯ ಪಾತ್ರ ಇದರಲ್ಲಿ ಸಿಕ್ಕಿತ್ತು. ಇದು ಒಂಥರದ ಹೋರಾಟದ ಕತೆ. ಇದರಲ್ಲಿ ಬಾಲಕನಾಗಿ ಕೂಡ ಅವರು ದೊರೆ ಹೋರಾಟದ ಕಿಚ್ಚು ಮತ್ತು ಜೀತ ಪದ್ಧತಿ ವಿರುದ್ಧ ಹೋರಾಟದಂಥ ಕತೆ. ಇದರ ರೀಡಿಂಗ್ನಲ್ಲಿ ಅಣ್ಣವ್ರು ಬಹಳ ಇಷ್ಟಪಟ್ಟಿದ್ರು. ಅಣ್ಣವ್ರಿಗೆ ಕೆಲವು ಕತೆಗಳು ಬಹಳ ಇಷ್ಟ ಆಗುತ್ತೆ ಕೇಳೋದು ಕೂಡಲೇ, ಇದು ಅದ್ಭುತವಾಗಿ ಮಾಡಬೇಕು ಅಂಥೇಳಿ. ಈ ಚಿತ್ರ ರೂಪುಗೊಳ್ಳೋ ಸಂದರ್ಭದಲ್ಲಿ ಅಣ್ಣವ್ರಿಗೆ ಹಾಡಿರಲಿಲ್ಲ. ಆಮೇಲೆ ನಾನೊಂದು ಹಾಡು ಹೇಳ್ತೀನಿ ಅಂತ ಅವರೇ ಉತ್ಸಾಹದಿಂದ ಮುಂದೆ ಬಂದಂಥವ್ರು ರೈತ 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 ಹಾಡನ್ನು ಅಣ್ಣವ್ರು ಹೇಳಿದ್ರು. ತೈ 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 ಬಿಂಕದ ಸಿಂಗಾರಿ, ಅಗೋ ಬಂದನು, ಹುಣ್ಣಿಮೆಯ ದೀಪವಿದೆ, ಹಳ್ಳಿ ಹಾಡು ತಂದಾನ, ಲಾಲಿಯ ತುಂಬ, ಈ ಥರದ ಅನೇಕ ಒಳ್ಳೆಯ ಹಾಡುಗಳು ಇದ್ದಂಥ ಸಿನಿಮಾ ಇದು. ದೊರೆ ಕೂಡ ಯಶಸ್ವಿ ಆಯಿತು. ಹಂಸಲೇಖ ಅವರ ಹಾಡುಗಳಿಂದಲೇ ಅದು ಯಶಸ್ವಿ ಆಯಿತು ಅಂತ ಹೇಳ್ಬೋದು. ಈ ರೈತ ರೈತ ಹಾಡಿನಲ್ಲಿ ಹಂಸಲೇಖ ಸರ್ ಬರೆದಿರುವ ಕೆಲವು ಸಾಲುಗಳು ಬಹಳ ಅದ್ಭುತವಾಗಿದೆ. ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು, ಆಳೋನು ಆಳಾಗಲಿಲ್ಲ, ದಣಿಯೋನು ದಣಿಯಾಗಲಿಲ್ಲ ಅಂಥೇಳಿ ಬರೀತಾರೆ. ಅಂದರೆ ಅವರು ಪದಗಳನ್ನು ಎಷ್ಟು ಅದ್ಭುತವಾಗಿ ಬಳಸಿದ್ದಾರೆ ಅನ್ನೋದಕ್ಕೆ ಇದನ್ನು ಉದಾಹರಣೆಯಾಗಿ ನೋಡಬಹುದು. ಟಿ.ಕೆ. ರಾಮರಾವ್ ಅವರ ಬಹಳ ಜನಪ್ರಿಯವಾದಂತಹ ಕಾದಂಬರಿ ಹಿಮಪಾತ. ಇದನ್ನು SV Rajendra Singh Babu cinema ಮಾಡಬೇಕು ಅಂತ ಹೊರಟರು. ಅದು ಅವರ ಬಂಧನ ಸರಣಿಯಲ್ಲಿ ಬಹಳ ಯಶಸ್ವಿಯಾಗಿದ್ದಂತಹ Vishnuvardhan ಸುಹಾಸಿನಿ ಜೊತೆಗೆ ಜಯಪ್ರದ ಕೂಡ ನಾಯಕಿಯಾಗಿ ಇದರಲ್ಲಿ ಅಭಿನಯಿಸಿದ್ರು. ಒಂದಿಷ್ಟು ಈ ಸಿನಿಮಾಕ್ಕೆ ನಾನು ಕೂಡ ಕೆಲಸ ಮಾಡಿದ್ರಿಂದ ಕೆಲವು ಅಂಶಗಳನ್ನು ನಾನು ನೆನಪು ಮಾಡ್ಕೊಳ್ತೀನಿ. ಟಿ.ಕೆ. ರಾಮರಾವ್ ಒಂದು ಥರದಲ್ಲಿ ಕನ್ನಡದ ಮಟ್ಟಿಗೆ ಶಾಪಗ್ರಸ್ತರು ಅಂತ ಹೇಳ್ಬೋದು. ಯಾಕೆಂದರೆ ಅವ್ರ ಎಲ್ಲ ಕಾದಂಬರಿಗಳು ಕೂಡ ಸೂಪರ್ ಹಿಟ್ ಸಿನಿಮಾ ಆಗ್ಬೋದಾಗಿತ್ತು. ನಾವು ಅನೇಕ ಕಡೆ ಬರಿಬೇಕು, ಬರೆದಿದ್ದೀವಿ ಕೂಡ. ಏನು ಅಂತಂದರೆ ಟಿ.ಕೆ. ರಾಮರಾವ್ ಕನ್ನಡದಲ್ಲಿ ಹುಟ್ಟೋ ಮೊದಲಿಗೆ ಇನ್ನು ಯಾವ ಭಾಷೆಯಲ್ಲೇ ಹುಟ್ಟಿದ್ರು ಅಲ್ಲಾವುದ್ದೀನ ಅದ್ಭುತ ದೀಪ ಆಗ್ತಾಯಿದ್ರು ಅಂತ. ಕನ್ನಡ ಯಾಕೋ ಅವರನ್ನು ಅಷ್ಟು ಬಳಸ್ಕೊಳ್ಳಿಲ್ಲ. ಹಿಮಪಾತ ಮಾಡುವಾಗ ನಾನು ಬಾಬು ಸರ್ ಹತ್ರ ಒಂದು ಸಲ ಒಂದು ಮಾತು ಹೇಳಿದ್ದೆ, ಸರ್ ನೀವು ಕಾದಂಬರಿ ಬಿಟ್ಟು ಇನ್ನೇನೂ ಬದಲಾಯಿಸಬೇಡಿ, ಕಾದಂಬರಿನೇ ಬಹಳ ಅದ್ಭುತ ಸಿನಿಮಾ ಚಿತ್ರಕಥೆ ಥರ ಇದೆ ಅಂಥೇಳಿ. ನಿಮ್ಗೆ ಗೊತ್ತಿದೆ ಬಾಬಾ ಹಂಗೆ ಮಾಡಲಿಲ್ಲ, ಸೆಕೆಂಡ್ ಹಾಫನ್ನು ಬದಲಾಯಿಸಿದ್ರು, ಕಾದಂಬರಿಗಿಂತ ಬಹಳ ಬೇರೆ. ಅದು ಸಿನಿಮಾ ಅಂದ್ಕೊಂಡಂಗೆ ಆಗದೆ ಹೋಗೋದಕ್ಕೆ ಅದು ಒಂದು ಕಾರಣ ಇದೆ ಅಂತ ಅನ್ಕೋಬೋದು. ಹೂವು ಹಣ್ಣು ಮಾಡಿದಂಥ ವಿ.ಕೆ. ಮೂರ್ತಿನೇ ಇದಕ್ಕೆ ಛಾಯಾಗ್ರಾಹಕರಾಗಿ ಮುಂದುವರಿಬೇಕಾಗಿತ್ತು. ಆದರೆ ದೂರದ ಹಿಮಾಲಯದಲ್ಲಿ ಚಿತ್ರೀಕರಣ ಅನ್ನುವ ಕಾರಣಕ್ಕೆ ವಯೋ ಕಾರಣದಿಂದ ಅವರು ಒಪ್ಕೊಳ್ಳಿಲ್ಲ.
ಈ ಸಿನಿಮಾದ ಚಿತ್ರೀಕರಣ ಬಹಳ ಅದ್ಭುತವಾಗಿದೆ, ಕಥೆ ಕೂಡ ಬಹಳ ವಿಭಿನ್ನವಾಗಿತ್ತು ಇದು. ಸಹಜವಾಗಿ ಹಂಸಲೇಖ ಸರ್ ಅದ್ಭುತವಾದ ಹಾಡನ್ನು ಕೊಟ್ಟಿದ್ದಾರೆ. ಓಹೋ ಸುಂದರೆ ಓ ಸುಂದರೆ, ಅದರಲ್ಲೂ ಈ ಕಾಂಚನ ಗಂಗಾ ನಮ್ಮದು, ದೂರದಿಂದ ಬಂದೆ, ಅದಕ್ಕೊಂದು ಬಹಳ ಭಾವಗೀತೆಯ ಲಕ್ಷಣ ಇರೋದು, ತೆರೆಯೋ ಮಂಜಿನ ತೆರೆಯ ಒಂದು ಅದ್ಭುತವಾದಂಥ ಹಾಡು, ಲವ್ ಬ್ಲಡಿ ಲವ್ ಅಂತ ಒಂದು ಹಾಡಿದೆ. ಈ ಥರದಲ್ಲಿ ಹಿಮಪಾತ ಹಂಸಲೇಖ ಸಂಗೀತ ಕೊಟ್ಟಂತಹ ಬಹಳ ಅದ್ಭುತವಾದ ಸಿನಿಮಾಗಳಲ್ಲಿ ಒಂದು ಅಂತ ಹೇಳ್ಬೋದು. ಅಂತಹ ಸ್ವಲ್ಪ ಹೊಸ ನಿರ್ದೇಶಕರಿಗೆ ಹಂಸಲೇಖ ಕೂಡ ಬಹಳ ಒಳ್ಳೆಯ ಸಿನಿಮಾಗಳನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಉದಾಹರಣೆ ನವಿಲೂರು ನೈದಿಲೆ, ಪಿ ಚಂದ್ರಶೇಖರ್ ಇದಕ್ಕೆ ಕ್ಷಮಿಸು ನನ್ನ, ನವಿಲೂರ ನೈದಿಲೆ, ಮುತ್ತೈದೆ ಮುತ್ತೈದೆ, ಈ ಥರದ ಒಳ್ಳೆಯ ಹಾಡುಗಳು ಈ ಸಿನಿಮಾದಲ್ಲಿದೆ. ಅಂದರೆ ಅವರು ಯಾರು ನಿರ್ಮಾಪಕರು, ಯಾರು ನಿರ್ದೇಶಕರು ಅದನ್ನು ನೋಡ್ದೇ ಕಥೆಯ ಒಳ್ಳೆಯದಿದ್ದರೆ ಈ ಸಿನಿಮಾ ಈ ಹಾಡುಗಳನ್ನು ಕೊಡ್ತಾಯಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳ್ಬೋದು. ಹೆತ್ತವರು ಇನ್ನೊಂದು ಬಹಳ ವಿಶಿಷ್ಟವಾದ ಸಿನಿಮಾ, ಮಹೇಂದರ್ ನಿರ್ದೇಶನ ಮಾಡಿದಂಥದ್ದು. ಲಕ್ಷ್ಮಿ ಮತ್ತು ಕಲ್ಯಾಣ್ ಕುಮಾರ್ ಬಹಳ ಅಪರೂಪದ ಪೇರ್, ಅಭಿಜಿತ್ ಶ್ವೇತಾ ಇದು ಮಾಡಿದರು. ಇದರಲ್ಲಿ ಮಕ್ಕಳು ಬೇಕು ಅಂತಾರೆ ಅಂತ ಒಂದು ಹಾಡನ್ನು ಅಣ್ಣವರು ಹಾಡಿದ್ದಾರೆ. ಇದು ಯಾಕೋ ಅಷ್ಟು ಪ್ರಸಿದ್ಧವಾಗಲಿಲ್ಲ, ಆದರೆ ಹಂಸಲೇಖ ಬರೆದು ಬಹಳ ಒಳ್ಳೆಯ ಹಾಡು. ನಾವು ಹಂಸಲೇಖ ಅಣ್ಣವರ ಕಾಂಬಿನೇಷನಲ್ಲೇ ಒಂದು ಸಂಚಿಕೆ ಮಾಡ್ತೀವಿ, ಅವರು ಎಷ್ಟು ವಿಭಿನ್ನವಾದ ಹಾಡುಗಳನ್ನು ಹಾಡಿಸಿದ್ದಾರೆ ಅಂತ. ಅಣ್ಣವರು ಅಭಿನಯಿಸದ ಆದರೆ ಹಂಸಲೇಖ ಅವರು ಬರೆದು ಅಣ್ಣವರು ಹಾಡಿರುವ ಹಾಡುಗಳದ್ದೇ ಒಂದು ಭಾಳ ದೊಡ್ಡ ಪಟ್ಟಿ ಇದೆ, ಭಾಳ ಜನ ಗೊತ್ತಿರ್ಬೋದು ಇದು. ಈ ಹೆತ್ತವರು ಸಿನಿಮಾದಲ್ಲಿ ನನ್ನ ಮನೆ ಸೆನ್ನ ಮನೆಯಲ್ಲಿ, ಮಲ್ಲಿಗೆಯೇ ಚಂದನವೇ, ತುಂಬು ಚಂದಿರ ತೇಲಿದ, ಏನ್ರಿ ಇದು ಏನ್ರಿ ಇದು, ಈ ಥರದ ಹಾಡುಗಳು ಇದೆ. ಹಾಗೆ ನಾಗಣ್ಣ ನಿರ್ದೇಶನ ಮಾಡಿದ ಸಿನಿಮಾ ಹಲೋ ಡ್ಯಾಡಿ, Vishnuvardhan ಸೋನಾಕ್ಷಿ ಅವರು ಮಾಡಿದ್ದು. ಇದರಲ್ಲಿ ಶಾಲೆಗೆ ಈ ದಿನ ರಜಾ ಅಂತೊಂದು ಬಹಳ ಮಜವಾದ ಹಾಡಿದೆ. ಸುರ್ಬಿ ಸುರ್ಬಿ, ಈ ಕಲ್ಪನೆ ಮಾಲವ ಕಲ್ಪನೆ, ಬಾಳಿಗೊಂದು ಹೆಂಡತಿ, ಬಂಧನ ಬಾಳಿಗೆ, ಈ ಥರದ ಒಳ್ಳೆಯ ಹಾಡುಗಳು ಇರ್ತಕ್ಕಂಥ ಸಿನಿಮಾ ಇದು. ಹಂಸಲೇಖ ಸಾರು ಈ ಸಿನಿಮಾ ಬಗ್ಗೆ ಮಾತನಾಡುವಾಗ ನನಗೊಂದು ರೂಪಕ ಹೇಳೋರು. ಏನು ಅಂದರೆ, ಕಾಡಲ್ಲಿ ಒಂದು ದೊಡ್ಡ ಮದ್ದಾನೆ ಇರುತ್ತೆ, ಅದು ತನ್ನದೇ ಆದ ಒಂದು ಜಾಗ ಮಾಡ್ಕೊಂಡಿರುತ್ತೆ. ಆ ಜಾಗದಲ್ಲಿ ಇನ್ನೊಂದು ಆನೆ ಬಂದರೆ, ಸಣ್ಣ ಆನೆ ಬಂದರೂ ಸಹಿಸಲ್ಲ. ಅಂಥದ್ದು ಮೂರು ಮದ್ದಾನೆ ಒಂದೇ ಜಾಗದಲ್ಲಿ ಬಂದು ಅವ್ರಿಗೆ ನಾನು ಸಂಗೀತ ಕೊಡಬೇಕು ಅಂದರೆ ನನ್ನ ಪರಿಸ್ಥಿತಿ ಏನಾಗುತ್ತೆ ಯೋಚನೆ ಮಾಡಯ್ಯ ಅಂತ ಭಾಳ ತಮಾಷೆಗೆ ಹೇಳೋರು. ಇಂಥ ಸಿನಿಮಾ ರಸಿಕ. ಇದು ರಾಕ್ಲೈನ್ ವೆಂಕಟೇಶ್ ಒಂದು ಮದ್ದಾನೆ, ಅವ್ರ ಪ್ರೊಡ್ಯೂಸರು, ದ್ವಾರಕೀಶು ಇನ್ನೊಬ್ಬ ಪ್ರೊಡ್ಯೂಸರು, ಅವರು ಡೈರೆಕ್ಟ್ರು, ರವಿಚಂದ್ರನ್ನು ಇದರಲ್ಲಿ ಅಭಿನಯಿಸ್ತಕ್ಕಂಥವ್ರು. ಮೂರು ಮದ್ದಾನೆಗಳ ಗುದ್ದಾಟದಲ್ಲಿ ಹುಟ್ಟಿದಂಥ ಸಿನಿಮಾ ರಸಿಕ ಇದು. ಜೊತೆಗೆ ಭಾನುಪ್ರಿಯ ಮತ್ತು ಶ್ರುತಿ ಇಬ್ಬರು ನಾಯಕಿಯರು. ಶ್ರುತಿ ಕನ್ನಡದಲ್ಲಿ ಅಷ್ಟೊತ್ತಿಗೆ ಭಾಳ ಜನಪ್ರಿಯವಾದ ನಾಯಕಿ, ಭಾನುಪ್ರಿಯ ತೆಲುಗಿನಲ್ಲಿ ಬಹಳ ಜನಪ್ರಿಯವಾದ ನಾಯಕಿ. ಪ್ರತಿ ಸೀನ್ನಲ್ಲೂ ಈ ಜಗಳ ಬರೋದು. ಅಂದರೆ ನೀವು ಭಾನುಪ್ರಿಯಂಗೆ ಜಾಸ್ತಿ ಸ್ಪೇಸ್ ಕೊಟ್ಟಿದ್ದೀರಿ, ಶ್ರುತಿಗೆ ಜಾಸ್ತಿ ಸ್ಪೇಸ್ ಕೊಟ್ಟಿದ್ದೀರಿ, ಈ ಥರದ ಇದು ನೀವು ಆ ಕಾಲದ ಪ್ರೆಸ್ ಮೀಟ್ ನೋಡಿದ್ರೆ ಈ ಸುದ್ದಿಗಳನ್ನೆಲ್ಲ ನೋಡಿರ್ತೀರ. ಜಯಂತಿ ಇದರಲ್ಲಿ ಅಭಿನಯಿಸಿದರು, ದ್ವಾರಕೀಶ್ ಕೂಡ ಇದ್ದರು, ಮಹಾಭಾರತದ ದುರ್ಯೋಧನ Puneet ಇಸ್ಸಾರ್ ಇದ್ದರು. ಬಹಳ ಘಟಾನುಘಟಿಗಳನ್ನು ಇಟ್ಕೊಂಡು ಕೊನೆಗೆ ಒಂದು ಸಲ ರವಿಚಂದ್ರನ್ನು ಹಂಸಲೇಖ ಅವ್ರಿಗೆ ಹೇಳಿದ್ರಂತೆ, ನೋಡೆಯ ಇದು ಪ್ರತಿ ಸೀನು ಒಬ್ಬೊಬ್ರು ಹೊಡೆದಾಡ್ತಾ ಇದ್ದಾರೆ, ಈ ಸಿನಿಮಾ ಏನಾರು ಉಳಿದ್ರೆ ನಿನ್ನ ಮ್ಯೂಸಿಕ್ಕಿಂದ ರಾಜು ಉಳಿಬೇಕು, ಇದಿಲ್ಲದಿದ್ರೆ ಇವರು ಹೊಡೆದಾಟದಲ್ಲಿ ಮುಳುಗೋಗುತ್ತೆ ಅಂತ ಹೇಳಿ. ಅದು ನಿಜ ಕೂಡ. ಹಂಸಲೇಖ ಅವರ ಸಂಗೀತದಲ್ಲೇ ಉಳ್ಕೊಂಡಂಥ ಸಿನಿಮಾ ರಸಿಕ. ಅದರಲ್ಲೂ ಕೂಡ ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು ಬಹಳ ಅದ್ಭುತವಾದಂಥ ಹಾಡು, ತುಂಬ ಜನಪ್ರಿಯ ಕೂಡ ಇವತ್ತಿಗೂ ಕೂಡ. ಚಿಟಪಿಟ ಚಿಟಪಿಟ ಬಹಳ ರಿದಮಿಕ್ ಆದಂಥ ಸಾಂಗ್ ಅದು. ಅದು ಒಂಥರ ಈ ನಾದ ವಿನ್ಯಾಸವನ್ನು ಸಾರಿ ಏನು ಪಟ ಮಾಡ್ತಾರೆ ಆ ನಾದ ವಿನ್ಯಾಸವನ್ನೆಲ್ಲ ಇಟ್ಕೊಂಡು ಬಂದಂಥ ಹಾಡು. ಮತ್ತು ಇದರಲ್ಲೊಂದು ಕಚಗುಳಿ ಹಾಡಿದೆ ಅಂತಾರೆ, ನಾವು ಮಸಾಲೆ ಹಾಡು ಅಂತ ಹೇಳ್ತೀವಲ್ಲ, ಯಪ್ಪ ಯಾಕೋಮ್ಮ ಈಗ ಹಿಂಗೆ ಅಂತೇಳಿ. ಹಂಸಲೇಖ ಕೆಲವು ಭಾಳ ಅಪರೂಪದ ಮಸಾಲೆ ಹಾಡುಗಳು ಬರೆದಿದ್ದಾರೆ, ಇದರಲ್ಲಿ ಇದು ಸೇರಿಕೊಳ್ಳುತ್ತೆ. ಹಾಡೊಂದು ಹಾಡಬೇಕು ಬಹಳ ಪ್ರಯೋಗಶೀಲವಾದಂಥ ಹಾಡು. ನೀವು ಅದರ ಪಲ್ಲವಿ, ಚರಣ, ಮಧ್ಯದ ವಾದ್ಯಗೋಷ್ಠಿ ಮೂರನ್ನು ಕಂಪೇರ್ ಮಾಡಿದ್ರೆ ಹಂಸಲೇಖ ಮಾಡಿದಂಥ ಭಾಳ ದೊಡ್ಡ ಪ್ರಯೋಗವನ್ನು ನೀವು ಅಲ್ಲಿ ಗಮನಿಸ್ಬೋದು. ಹಾಗೆ ಸಾರೆ ಭಾಳ ತಮಾಷೆಯಾಗಿ ಹೇಳುವಾಗೆ ಮದ್ದಾನೆಗಳ ಜಗಳದಲ್ಲಿ ಈ ಸಂಗೀತ ಈ ಸಿನಿಮಾವನ್ನು ಉಳಿಸ್ತು. ಇನ್ನೊಂದಿಷ್ಟು ಹಂಸಲೇಖ ಅವ್ರ ಬಗ್ಗೆ ಕತೆಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.